ಹಲೋ, ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹಿತ್ಕಿದ ಅವರೇ ಬೇಳೆಯ ಭಾತ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಏನೇನು ಪದಾರ್ಥಗಳು ಮೊದಲಿಗೆ ನಾವು ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದನ್ನು ಈಗ ತೋರಿಸ್ತಾ ಇದ್ದೀನಿ ನೋಡಿ.
ಈಗ ನಾವು ಹಿತ್ಕಿದ ಅವರೇ ಬೇಳೆ ಭಾತ್ನ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅನ್ನೋದನ್ನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಹಿತ್ಕಿದ ಅವರೇ ಬೇಳೆ, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಹಾಗೆಯೇ ಒಂದೇ ಒಂದು ಏಲಕ್ಕಿ, ಹಾಗೆ ಮೆಣಸು, ಆಮೇಲೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ, ಆಮೇಲೆ ಸ್ವಲ್ಪ ಹೆಚ್ಚಿಟ್ಕೊಂಡಿರೋವಂಥ ಮೆಂತ್ಯ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹಾಗೆಯೇ ಒಗ್ಗರಣೆಗೆ ನೋಡಿ ಹಸಿಮೆಣಸಿನ್ಕಾಯಿ ಮತ್ತು ಟಮಾಟ. ಒಂದು 3 ಟೊಮಟನ ತಗೊಂಡಿದ್ದೀನಿ ನಾನು. ಜಾಸ್ತಿ ತಗೋಬಾರ್ದು, ಯಾಕೆಂತಂದರೆ ಜಾಸ್ತಿ ಹುಳಿ ಬರುತ್ತೆ. ಆ ಕಾರಣದಿಂದ ಸಣ್ಣ ಸಣ್ಣದಾಗಿರುವಂಥದ್ದು 3 ಟೊಮೊಟೊ ತಗೊಂಡಿದ್ದೀನಿ, ಅಷ್ಟೇ ಸಾಕು. ಆಮೇಲೆ ಇವಾಗ ನಾವು ರುಬ್ಕೊಳ್ಳೋದಕ್ಕೋಸ್ಕರ ನೋಡಿ ಲವಂಗ, ಹಾಗೆ ಎರಡೇ ಎರಡು ಎಸಳಷ್ಟು ಚಕ್ಕೆ, ಹಾಗೆ ಸೋಂಪು ಕಾಳು ಮತ್ತು ಬೆಳ್ಳುಳ್ಳಿ, ಹಾಗೆಯೇ ಶುಂಠಿ, ಇಷ್ಟನ್ನು ಕೂಡ ರುಬ್ಬೋದಕ್ಕೆ ಹಾಕೊಳ್ಳೋಣ. ಆಮೇಲೆ ನೋಡಿ ಈ ಲೋಟದಲ್ಲಿ ನಾನು 1.5 ಲೋಟ ಅಕ್ಕಿನ ತಗೊಳ್ತಾ ಇದ್ದೀನಿ. ಈಗ ಈ ಅಕ್ಕಿನ ತೊಳ್ಕೊಂಡು ಈ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ನೋಡೋಣ ಬನ್ನಿ. ಈಗ ನೋಡಿ ಮೊದಲಿಗೆ ನಾವು ಅಕ್ಕಿ ತೊಳೆದ್ಬಿಟ್ಟು ಇಟ್ಕೊಳ್ಳೋಣ. ಯಾಕೆ ಅಂತಂತಂದರೆ ನಾವು ಒಗ್ಗರಣೆ ಹಾಕೋವರೆಗೂ ಕೂಡ ಅಕ್ಕಿ ಚೆನ್ನಾಗಿ ಸ್ವಲ್ಪ ನೆನ್ಕೊಳ್ಳುತ್ತೆ. ಆ ಥರ ಅಕ್ಕಿ ಒಂದು ಸ್ವಲ್ಪ ನೆನ್ಕೊಂತು ಅಂತಂದರೆ ಅನ್ನ ತುಂಬ ಚೆನ್ನಾಗಾಗುತ್ತೆ. ಆ ಕಾರಣದಿಂದ ಫಸ್ಟು ನಾವು ಅಕ್ಕಿನ ತೊಳೆದಿಟ್ಕೋಬೇಕು. ನೋಡಿ ಇವಾಗ ಮೊದಲಿಗೆ ಪ್ಯಾನ್ಗೆ ನಾವು ಒಗ್ಗರಣೆಗೋಸ್ಕರ ಎಣ್ಣೆನ ಹಾಕ್ಕೊಳ್ಳೋಣ. ಅದಕ್ಕೆ ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನೋಡಿ ಇವಾಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾವು ಈಗ ಒಗ್ಗರಣೆಗೋಸ್ಕರ ಪಲಾವ್ ಎಲೆ, ಹಾಗೆ ಲವಂಗ, ಆಮೇಲೆ ಚಕ್ಕೆ, ಒಂದು ಏಲಕ್ಕಿ, ಹಾಗೆ ಕಸ್ತೂರಿ ಮೇಥಿನ ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಸಣ್ಣ ಉರಿ ಇಡಬೇಕು. ಸಣ್ಣ ಉರಿ ಇಟ್ಬಿಟ್ಟು ಆಮೇಲೆ ನೋಡಿ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ ಅದಕ್ಕೆ. ನೋಡಿ ಈ ಥರ ಚಟಪಟ ಅಂದಿದ್ದಾಗಿದ ನಂತರ ಇವಾಗ ಇದಕ್ಕೆ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಈರುಳ್ಳಿ ಸೇರಿಸ್ಕೊಂಡು ಅದನ್ನು ಕೂಡ ಇವಾಗ ಕೈಯಾಡ್ಸೋಣ ನೀಟಾಗಿ. ಈರುಳ್ಳಿ ಇವಾಗ ಬೇಗ ಸ್ವಲ್ಪ ಕೆಂಪಾಗಬೇಕು ಅಂತಂದರೆ ಅದಕ್ಕೆ ನಾವು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕೈಯಾಡ್ಸೋಣ. ಆವಾಗ ತುಂಬ ಬೇಗ ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಾಗುತ್ತೆ.
ನಿಧಾನವಾಗಿ ಸಣ್ಣ ಉರಿಯಲ್ಲಿನೇ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ. ಇದು ಫ್ರೈ ಆಗೋವರೆಗೂ ಇವಾಗ ರುಬ್ಬೋದಕ್ಕೆ ಮಸಾಲೆ ಏನೇನು ರುಬ್ಕೋಬೇಕು ಅದನ್ನ ರುಬ್ಕೊಳ್ಳೋಣ ಬನ್ನಿ. ಈಗ ನೋಡಿ, ರುಬ್ಬೋದಕ್ಕೋಸ್ಕರ ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಚಕ್ಕೆ, ಆಮೇಲೆ ಸೋಂಪು ಕಾಳು ಇಷ್ಟನ್ನು ಕೂಡ ರುಬ್ಬೋದಕ್ಕೋಸ್ಕರ ಹಾಕೊಂಡು ಇದನ್ನ ಇವಾಗ ರುಬ್ಕೊಂಡು ಬರೋಣ. ನೋಡಿ, ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯ್ತು. ಇದನ್ನ ಇವಾಗ ನಾವು ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ ಇದನ್ನ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಕೆಂಪಾಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇದು ಕೂಡ ಚೆನ್ನಾಗಿ ನೀಟಾಗಿ ಒಂದು ಸ್ವಲ್ಪ ಕೆಂಪಾಗೋವರೆಗೂ ನಾವು ಇದೇ ತರ ಕೈ ಆಡಿಸ್ತಾ ಇರೋಣ. ಇದು ಒಂದು ಸ್ವಲ್ಪ ಚೆನ್ನಾಗಿ ಘಮ್ ಅಂತ ಸ್ಮೆಲ್ ಬಂದ ಮೇಲೆ ಆಮೇಲೆ ನಾವು ಟಮಾಟನ ಹಾಗೆ ಅವರೇ ಇಟ್ಕೊಂಡಿರೋಂಥ ಅವರೆಕಾಳನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಅವರೆಕಾಯಿ ಸೀಸನ್ ಬಂತು ಅಂತಂತಂದ್ರೆ ನಾವು ಅವರೆಕಾಯಿನಲ್ಲಿ ಅದು ಎಷ್ಟು ತರದ್ದು ರೆಸಿಪಿಗಳನ್ನ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾಕೆಂತಂದ್ರೆ ಅವರೆಕಾಯಿ ಮತ್ತೆ ಮತ್ತೆ ಸಿಕ್ಕಲ್ಲ, ಅದು ಸೀಸನ್ ಅಲ್ಲಿ ಮಾತ್ರ ಸಿಗುತ್ತೆ. ಆ ಕಾರಣದಿಂದ ಅವರೆಕಾಯಿಯಲ್ಲಿ ಎಷ್ಟು ಪದಾರ್ಥಗಳಿರುತ್ತೋ ಅಷ್ಟು ಪದಾರ್ಥಗಳೆಲ್ಲ ನಾವು ಆ ಸೀಸನ್ ಅಲ್ಲೇ ಮಾಡಿ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಕೂಡ ಕೆಂಪಾಗಿದೆ. ಇವಾಗ ಇದಕ್ಕೆ ಹಿತ್ಕೊಂಡು ಇಟ್ಟಿರೋಂಥ ಅವರೇ ಬೇಳೆನ ನಾವು ಸೇರಿಸ್ಕೊಳ್ಳೋಣ. ಇದು ಕೂಡ ಒಂದ್ ಸ್ವಲ್ಪ ಇವಾಗ ಎಣ್ಣೆನಲ್ಲಿ ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೇಯ್ದಿದ್ದಾಗಿದ ನಂತರ ನಾವು ಈಗ ನೋಡಿ, ಅವರೆ ಬೇಳೆ ಕೂಡ ಚೆನ್ನಾಗಿ ಸ್ವಲ್ಪ ಬೆಂದಿದೆ ಎಣ್ಣೆನಲ್ಲೇ. ಇವಾಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ಅಂತ ಮೆಂತೆ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. ಮೆಂತೆ ಸೊಪ್ಪು ಹೆಚ್ಚಿಗೆ ಹೊತ್ತು ನಾವೇನು ಬಾಡಿಸ್ಕೊಳ್ಳೋದು ಬೇಡ, ಒಂದೆರಡು ಸುತ್ತು ಅದರಲ್ಲಿ ಕೈ ಆಡಿಸ್ಬಿಟ್ಟು ಆಮೇಲೆ ಇದಕ್ಕೆ ನಾವು ಟಮಾಟನ ಸೇರಿಸ್ಕೊಳ್ಳೋಣ. ಯಾಕಂದ್ರೆ ಇದು ಸೊಪ್ಪಾಗಿರೋದ್ರಿಂದ ಜಾಸ್ತಿ ಹೊತ್ತು ಬೇಯೋ ಅವಶ್ಯಕತೆ ಇರೋದಿಲ್ಲ. ಆ ಕಾರಣದಿಂದ ಒಂದೆರಡು ಸುತ್ತು ಕೈ ಆಡಿಸಿದ್ರೆ ಸಾಕು. ಈಗ ಇದಕ್ಕೆ ಟಮಾಟನ ಸೇರಿಸ್ಕೊಳ್ಳೋಣ. ಈಗ ಇದು ಕೂಡ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಆಗಲಿ.
ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಗೆ ಇನ್ನೊಂದು ಸ್ವಲ್ಪ ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಆವಾಗ ಟೊಮೆಟೊ ಕೂಡ ತುಂಬ ಬೇಗ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ, ತುಂಬ ಬೇಗ ಬೇಯುತ್ತೆ. ಅದಲ್ದಿರ ಇದು ರೆಸಿಪಿ ತುಂಬ ಬೇಗ ಆಗುತ್ತೆ, ಏನು ಲೇಟ್ ಆಗೋದಿಲ್ಲ. ಆ ಕಾರಣದಿಂದ ತಕ್ಷಣಕ್ಕೆ ಬೇಗ ಮಾಡ್ಕೋಬೇಕು ಅಂತಂದಾಗ ಈ ಥರ ನೀವು ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಟೊಮಾಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಬೆಂದಿದ್ದಾದ್ಮೇಲೆ ಇವಾಗ ನಾವು ಅಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಕೂಡ ನಾವು ಕೈ ಆಡಿಸ್ಕೊಳ್ಳೋಣ. ನೋಡಿ, ಈ ಥರ ಮೇಲ್ಗಡೆ ಎಣ್ಣೆ ತೇಲ್ಬೇಕು, ಆ ಥರದವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಅಕ್ಕಿನ ಹಾಕೋಣ. ಅಕ್ಕಿನ ಮೊದಲೇ ನಾವು ನೆನೆಸಿಟ್ಕೊಂಡಿರೋದ್ರಿಂದ ಚೆನ್ನಾಗಿ ನೆಂದಿರುತ್ತೆ. ಆ ಕಾರಣದಿಂದ ಜಾಸ್ತಿ ಕೈ ಆಡಿಸೋದು ಬೇಡ, ಯಾಕಂದರೆ ಒಡೆದೋಗುತ್ತೆ ಅಕ್ಕಿ ಎಲ್ಲ. ಸ್ವಲ್ಪ ನಿಧಾನವಾಗಿ ಕೈ ಆಡಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಇದಕ್ಕೆ ಚೆನ್ನಾಗಿ ಫ್ರೈ ಆಗೋ ಥರ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ನಾವು ನೀರನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ನಿಧಾನವಾಗಿ ನಾವು ಇದನ್ನು ಕೈ ಆಡಿಸ್ಬೇಕು. ಜಾಸ್ತಿ ಆಡ್ಸಕ್ಕೆ ಹೋದ್ವಿ ಅಂತಂತಂದರೆ ಇದು ಅಕ್ಕಿ ಒಡೆಯೋ ಅಂಥ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ನಾವು ಇದನ್ನು ನಿಧಾನವಾಗಿ ಕೈ ಆಡಿಸೋಣ. ಈಗ ನಾವು 1.5 ಲೋಟ ಅಕ್ಕಿಯನ್ನು ತಗೊಂಡಿದ್ದೀವಲ್ವಾ, ಇದಕ್ಕೆ ನಾವು 3 ಲೋಟ ನೀರನ್ನು ಸೇರಿಸ್ಕೊಳ್ಳೋಣ. ಅದಕ್ಕೆ ಡಬಲ್ ಸೇರಿಸ್ಕೋಬೇಕು. ಡಬಲ್ ಸೇರಿಸ್ಕೊಂಡಾಗ ಅದು ಚೆನ್ನಾಗೇ ಆಗುತ್ತೆ. ನೋಡಿ, ಇವಾಗ ಅದಕ್ಕೆ ನಾವು ನೀರನ್ನು ಸೇರಿಸೋಣ. 3 ಲೋಟ ಅಳತೆ ಮಾಡಿ ನಾನು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ನೀರು ಸೇರಿಸಿದ್ದಾಯ್ತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಸೇರಿಸ್ಕೊಳ್ಳೋಣ ಇದಕ್ಕೆ. ನೋಡಿ, ಇವಾಗ ಉಪ್ಪನ್ನ ಸೇರಿಸೋಣ. ಉಪ್ಪು ಸೇರಿಸ್ಬಿಟ್ಟು ನಾವು ಒಂದು ಕುದಿ ಬರೋವರೆಗೂ ಕೂಡ ಇದರಲ್ಲಿ ಕಾಯಬೇಕು.
ನೀವು ಆ ಒಂದು ಕುದಿ ಬಂದಾದಮೇಲೆ ಉಪ್ಪಿನ ಟೇಸ್ಟನ್ನು ನೋಡಿಕೊಂಡು ಸ್ವಲ್ಪ ಆಮೇಲೆ ನೀವು ನಿಮಗೆ ಯಾವ ಥರ ಬೇಕಾಗುತ್ತೋ ಆ ಥರ ನೀವು ಉಪ್ಪನ್ನು ಸೇರಿಸ್ಕೋಬಹುದು. ಮೊದಲಿಗೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ಕಡಿಮೆ ಇತ್ತು ಅಂತಂದರೆ ಆಮೇಲೆ ಸೇರಿಸ್ಕೋಬಹುದು ನಾವು ಉಪ್ಪನ್ನು. ಆದರೆ ಜಾಸ್ತಿ ಆಯಿತು ಅಂತಂದರೆ ಆಮೇಲೆ ತೊಂದರೆ ಆಗುತ್ತೆ. ಆ ಕಾರಣದಿಂದ ಫಸ್ಟು ನೀವು ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ. ಟೇಸ್ಟ್ ನೋಡಿಕೊಂಡು ಆಮೇಲೆ ಮತ್ತೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಇದು ಒಂದು ಕುದಿ ಬರೋವರೆಗೂ ಹೀಗೆ ಇಡೋಣ. ಒಂದು ಕುದಿ ಬಂದಾಗಿದ ನಂತರ ಇದ್ರ ಮೇಲೆ ನಾವು ಮುಚ್ಚಳನ ಮುಚ್ಚಿಬಿಟ್ಟು ವೆಯ್ಟ್ ಹಾಕೋಣ. ನೋಡಿ, ಇನ್ನೂ ಇದಕ್ಕೆ ಕುದಿ ಬಂದಿಲ್ಲ. ಇನ್ನೊಂದು ಸ್ವಲ್ಪ ಕುದಿ ಬರೋವರೆಗೂ ಕೂಡ ನಾವು ಕಾಯೋಣ. ಕುದಿ ಬಂದಾದಮೇಲೆ ನಾವು ಈ ಮುಚ್ಚಳನ ಮುಚ್ಚಿಬಿಟ್ಟು ಆಮೇಲೆ ವಿಸಿಲ್ನ ಹಾಕೋಣ. ಅಲ್ಲಿವರೆಗೂ ವಿಸಿಲೇನೋ ಹಾಕೋದು ಬೇಡ. ನೋಡಿ, ಇದು ಪುಟ್ಟದಾದ ಚೊಕ್ಕದಾದಂಥ ಚಿಕ್ಕ ಅಡುಗೆ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ತೀರಾ ದೊಡ್ಡದೇನೂ ಅಲ್ಲ, ತುಂಬ ಚಿಕ್ಕ ಅಡುಗೆ ಮನೆ, ತುಂಬ ನೀಟಾಗಿ ಚೊಕ್ಕವಾಗಿದೆ. ನಿಮಗೆ ಹೇಗೆ ಅನ್ನಿಸ್ತು ಈ ಅಡುಗೆ ಮನೆ ನೋಡಿ ಅಂತ ಕೂಡ ನನಗೆ ಒಂದು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡೋಣ ಇವಾಗ ಕುದಿ ಬಂತ ಅಂತ. ಇಲ್ಲ, ಇನ್ನೂ ಸ್ವಲ್ಪ ಬರಬೇಕು. ಈಗ ಹೆಚ್ಚಿಟ್ಕೊಂಡಿರೋ ಅಂಥದ್ದು ಇದು ಕೊತ್ತಂಬರಿ ಸೊಪ್ಪು ಇದೆಲ್ಲ, ಇದನ್ನು ನಾವು ಅದಕ್ಕೆ ಸೇರಿಸ್ಬಿಟ್ಟು ಇವಾಗ ಮುಚ್ಚಳನ ಮುಚ್ಚೋಣ. ನೋಡಿ, ಇವಾಗ ಕುದಿ ಬಂದಾಗಿದೆ. ಈಗ ಇದಕ್ಕೆ ಮುಚ್ಚಳ ಹಾಕೋಣ. ಇವಾಗ ಇದು ಒಂದೆರಡು ವಿಸಿಲ್ ಬರೋವರೆಗೂ ಕೂಡ ನಾವು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಅಷ್ಟೊತ್ತವರೆಗೂ. ನೋಡಿ, ಮೊಸರು ಬಜ್ಜಿಗೆ ನಾವು ಈರುಳ್ಳಿ, ಸೌತೆಕಾಯಿ, ಟಮಾಟನ ನೀಟಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳೋಣ. ಹೆಚ್ಕೊಂಡ್ಬಿಟ್ಟು ಮೊಸರು ಬಜ್ಜಿಗೆ ಇವಾಗ ರೆಡಿ ಮಾಡ್ಕೊಳ್ಳೋಣ. ಈಗ ಟಮಾಟ ಕೂಡ ಅದೇ ಥರ ಸಣ್ಣ ಸಣ್ಣದಾಗಿ ಸಣ್ಣದಾಗಿ ಹೆಚ್ಕೊಳ್ಳೋಣ. ಅರ್ಧ ಟಮಾಟ ಸಾಕು.
ದೊಡ್ಡದಾಗಿದೆ ಅಂತಂತಂದರೆ ಅರ್ಧ ಟೊಮೆಟೊ ಸಾಕು. ಚಿಕ್ಕದಾಗಿದೆ ಅಂತಂತಂದಾಗ ನೀವು ಪೂರ್ತಿ ಒಂದು ಟೊಮೆಟೊನ ಹಾಕ್ಕೋಬೋದು. ಯಾಕೆ ಅಂತಂದರೆ ಅದು ಜಾಸ್ತಿ ಟೊಮೆಟೊ ಹಾಕಿದ್ವಿ ಅಂದರೆ ಜಾಸ್ತಿ ಹುಳಿ ಬರುತ್ತೆ. ಮೊದಲಿಗೆ ಮೊಸರು ಹುಳಿ ಇರುತ್ತಲ್ಲ, ಆ ಕಾರಣದಿಂದ ಟೊಮೆಟೊ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಮಧ್ಯದಲ್ಲಿ ಟೇಸ್ಟಿಗೆ ಸಿಗೋದಕ್ಕೋಸ್ಕರ. ಈಗ ಇಷ್ಟನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ನಾವು ಮೊಸರನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಮೊಸರು ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಜಾಸ್ತಿ ಸೇರಿಸ್ಕೋಬಾರ್ದು, ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು, ಒಂದು ಕಾಲು ಚಮಚದಷ್ಟು. ಈಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ನೀರು ನೀರಾಗಿ ಮಾಡ್ಕೋಬಾರ್ದು, ಯಾಕೆಂತಂತಂದರೆ ಪಲಾವ್ಗಾದರೆ ನಾವು ಆ ಥರ ಮಾಡ್ಕೋಬೋದು. ಇದಕ್ಕೆ ನಾವು ಜಸ್ಟ್ ತಗೊಂಡು ತಿನ್ನೋ ಥರ ಇರಬೇಕು. ಆದ ಕಾರಣದಿಂದ ನಾನು ಜಾಸ್ತಿ ತೆಳು ಮಾಡ್ತಾ ಇಲ್ಲ, ಗಟ್ಟಿಯಾಗೇ ಇದೆ. ನೋಡಿ, ಮೊಸರು ಬಜ್ಜಿ ಕೂಡ ರೆಡಿ ಆಯಿತು. ನೋಡಿ, ಇವಾಗ ವಿಸಿಲ್ ಬಂದಾಯಿತು. 2 ವಿಸಿಲ್ ಆಗಿದ ತಕ್ಷಣ ಇವಾಗ ಸ್ಟವ್ನ ಆಫ್ ಮಾಡಿಬಿಡೋಣ. ಅದು ಸ್ವಲ್ಪ ಪ್ರೆಷರ್ ಎಲ್ಲ ಇಳ್ದಿದ್ದಾಗಿದ ನಂತರ ಆಮೇಲೆ ಅದನ್ನು ಓಪನ್ ಮಾಡೋಣ ಫ್ರೆಂಡ್ಸ್. ಇವಾಗ ತಣ್ಣಗಾಗಿದೆ. ಇವಾಗ ಇದನ್ನು ನೋಡಿ, ಪ್ರೆಷರ್ ಎಲ್ಲ ಇಳ್ದಾಗಿದೆ. ಇವಾಗ ಇದನ್ನು ಓಪನ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅವರೇ ಭಾತ್. ಇವಾಗ ಪ್ಲೇಟ್ಗೆ ಸರ್ವ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ, ನೋಡೋಣ ಬನ್ನಿ. ಹೂವಿನ ಥರ ಅರಳಿದೆ ನೋಡಿ ಅನ್ನ, ಎಷ್ಟು ಚೆನ್ನಾಗಿ, ಒಂಚೂರು ಕೂಡ ಎಲ್ಲೂ ಒಡೆದಿಲ್ಲ, ಎಲ್ಲ ನೀಟಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಆಯಿತು, ತಟ್ಟೆಗೆ ಇವಾಗ ಜೋಡಿಸ್ತಾ ಇದ್ದೀನಿ. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks. ನಮಸ್ಕಾರ ಫ್ರೆಂಡ್ಸ್.